ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಹರಪನಹಳ್ಳಿ ತಾಲೂಕಿನ ಕಂಚಿಕೆರೆ ಬಸ್ ನಿಲ್ದಾಣ ಶಾಲಾ ಕೊಠಡಿ ಹಳ್ಳಿಕೆರೆ ಕಂದಾಯ ಗ್ರಾಮಕ್ಕೆ ಗ್ರಾಮ ಲೆಕ್ಕಾಧಿಕಾರಿಗಳ ಕೊಠಡಿ ನಿರ್ಮಾಣಕ್ಕೆ ಬೇಡಿಕೆ ಈಡೇರಿಸುವಂತೆ ಜಿಲ್ಲಾಧಿಕಾರಿ ಎಂ ಎಸ್ ದಿವಾಕರ್ ಅವರಿಗೆ ಮನವಿ ಸಲ್ಲಿಸಲಾಯಿತು ದಿಶಾ ಕಮಿಟಿ ಸದಸ್ಯ ರೆಡ್ಡಿ ಶಾಂತಕುಮಾರ್ ಮಾತನಾಡಿ ದಿನಾಂಕ ಇಪ್ಪತ್ತ್ಮೂರು ಅವರು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ವಿಜಯನಗರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಕಂಚಿಕೇರಿಯಿಂದ ಅರಸಿಕೆರಿಗೆ ಹೋಗುವ ರಸ್ತೆಯಲ್ಲಿ ಬಸ್ ನಿಲ್ದಾಣದಲ್ಲಿ ದುರಸ್ತಿ ಕಾಮಗಾರಿ ಹಾಗೂ ಕಂಪೌಂಡ್ ನಿರ್ಮಾಣ ಬಸ್ ನಿಲ್ದಾಣವಿದ್ದರೂ ಜನರಿಗೆ ಉಪಯೋಗವಾಗುತ್ತಿಲ್ಲ ದುರಸ್ತಿ ಮಾಡಿ ಕಂಪೌಂಡ್ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸರ್ಕಾರಿ ಕಾಲೇಜಿಗೆ ಕೊಠಡಿ ನಿರ್ಮಾಣ ಮಾಡಿಕೊಡಬೇಕು ಎಂದು ಹಳ್ಳಿಕೆರೆ ಕಂದಾಯ ಗ್ರಾಮಕ್ಕೆ ಕೋಡಿ ತಾಂಡ ವಡೇರಹಳ್ಳಿ ಹೊನ್ನೇನಹಳ್ಳಿ ಕೊರಚರಹಟ್ಟಿ ಶ್ರೀನಗರ ಕ್ಯಾಂಪ್ ಎಲ್ಲ ಹಳ್ಳಿಗಳ ಜನರ ತಮ್ಮ ದೈನಂದಿನ ಸರ್ಕಾರಿ ಕೆಲಸಗಳಿಗಾಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಭೇಟಿ ಮಾಡಲು ಪರದಾಡುತ್ತಿದ್ದಾರೆ ಅದಕ್ಕಾಗಿ ಹಳ್ಳಿ ಕೆರೆಯಲ್ಲಿ ಕಚೇರಿ ತೆರೆಯಲು ಕಟ್ಟಡ ನಿರ್ಮಾಣ ಮಾಡಿಕೊಡಬೇಕು ಈ ಎಲ್ಲ ಹಳ್ಳಿಗಳಿಗೆ ಹೋಗಲು ಸಾರಿಗೆ ಸೌಲಭ್ಯವಿಲ್ಲದ ಕಾರಣ ಪರದಾಡುವ ಪರಿಸ್ಥಿತಿ ಇದೆ ಆದ್ದರಿಂದ ಕೂಡಲೇ ಕೊಠಡಿ ನಿರ್ಮಾಣ ಮಾಡಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ದಿಶಾ ಕಮಿಟಿ ಸದಸ್ಯರಾದ ರೆಡ್ಡಿ ಶಾಂತಕುಮಾರ್ ಸುನಿಲ್ ಬಿದ್ರಿ ಜಾತಪ್ಪ ಕರಿಬಿಶಯ್ಯ ಹಾಗೂ ನಾಗರಾಜ್ ಮೊದಲಾದವರು ಇದ್ದರು ವರದಿ ಮಹೇಶ್ ಹಿರಿಯ ಪತ್ರಕರ್ತರು ನಮಸ್ಕಾರ ಇದು ನಿಮ್ಮ ಜಿ ಬಿ ಎಚ್ ತ್ರೀ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ ದಯಮಾಡಿ ಚಾನಲನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕಮೆಂಟ್ ಮಾಡಿ ಪ್ರೋತ್ಸಾಹ ನೀಡಿ ಧನ್ಯವಾದಗಳು ನಾನು ರೆಡ್ಡಿ ಶಾಂತಕುಮಾರ್ ದಿಶಾ ಕಮಿಟಿ ವಿಜಯನಗರ ಜಿಲ್ಲಾ ದಿಶಾ ಕಮಿಟಿ ಸದಸ್ಯನಾಗಿ ಹೇಳ್ತಿರೋಂದರೆ ನಿನ್ನೆ ವಿಜಯನಗರ ಜಿಲ್ಲಾಧಿಕಾರಿಯಾಗಿದ್ದ ದೇವ ಎಮ್ ಎಸ್ ದೇವಕರ್ ಸರ್ನ ಭೇಟಿಯಾಗಿದ್ವಿ ನಮ್ಮ ಕಂಚಿಕೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಂಚಿಕೇರಿ ಅರ್ಷಿಕೇರಿ ಹೋಗುವ ರಸ್ತೆಯಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನು ಅದಕ್ಕೆ ಕಾಂಪೌಂಡ್ ಬೇಕು ಅಲ್ಲಿ ಜನರಿಗೆ ಅದು ಬಸ್ ಸ್ಟ್ಯಾಂಡಿದ್ದು ಉಪಯೋಗ ಇಲ್ಲ ಅದಕ್ಕೊಂದು ಕಾಂಪೌಂಡ್ ಕೊಡಬೇಕು ಅಂತ ಮನವಿ ಕೊಟ್ಟಿದ್ವಿ ಮತ್ತು ಅದೇ ರೀತಿ ಹಳ್ಳಿಕೇರಿ ಕಂದಾಯ ಗ್ರಾಮ ಇದು ಸುಮಾರು ವರ್ಷಗಳಿಂದ ಕಂದಾಯ ಗ್ರಾಮವಾಗೈತಿ ಇದಕ್ಕೆ ಸುಮಾರು ಏಳು ಹಳ್ಳಿಗಳು ಬರ್ತವು ಹೊನ್ನಳ್ಳಿ ಒಡೆಯರಹಳ್ಳಿ ಕೊರಸರಟ್ಟಿ ಆಮೇಲೆ ನಮ್ಮೂರು ತಾಂಡ ಹಳ್ಳಿಕೇರಿ ತಾಂಡ ಶ್ರೀನಗರ್ ಕ್ಯಾಂಪು ಈ ಥರ ಏಳು ಹಳ್ಳಿಗಳು ಸೇರೋದ್ರಿಂದ ಈ ಏಳು ಹಳ್ಳಿಗಳಿಗೆ ಒಂದು ಹಳ್ಳಿಯಿಂದ ಒಂದು ಹಳ್ಳಿಗೆ ಬಸ್ಸಿನ ಸಂಪರ್ಕ ಆಗಲಿ ಯಾವುದೇ ಸಂಪರ್ಕ ಆಗಲಿ ಇರುವುದಿಲ್ಲ ಸೊ ಇಲ್ಲಿ ವಿಲೇಜ್ ಅಕೌಂಟೆಂಟ್ ಆಫೀಸ್ ಆದರೆ ಈ ಸುತ್ತಮುತ್ತಲಿನ ಏಳು ಹಳ್ಳಿ ಜನಗಳಿಗೆ ಉಪಯೋಗ ಆಗುತ್ತೆ ಸೊ ಹಂಗ್ ಅದು ಅದು ಅದಕ್ಕೋಸ್ಕರ ವಿಲೇಜ್ ಅಕೌಂಟೆಂಟ್ ಆಫೀಸ್ ಬೇಕು ಅಂತ ನಾವು ವಿಜಯನಗರ ಜಿಲ್ಲಾಧಿಕಾರಿ ಅವರ ಗಮನಕ್ಕೆ ತಂದು ಮನವಿ ಪತ್ರವನ್ನು ಕೊಟ್ಟಿರ್ತೀವಿ ಅವರು ಸಹ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದರು ಇಮ್ಮಿಡಿಯೇಟ್ಲಿ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಸಂಯುಕ್ತ ಕರ್ನಾಟಕದ ಸಂಯುಕ್ತ ಕರ್ನಾಟಕದಲ್ಲಿ ಬಂದಿರತಕ್ಕಂಥ ವರದಿಯೂ ತೋರಿಸಿದ್ವಿ ಅವರಿಗೆ ಜಿಲ್ಲಾಧಿಕಾರಿಯವರು ಭಾಳ ವಿಲೇಜ್ ಅಕೌಂಟೆಂಟರು ಪ್ರತಿಯೊಬ್ಬ ರೈತರಿಗೆ ಕೈ ಸಿಗಬೇಕು ಅನ್ನೋ ಒಂದು ಏನು ಆಶೆ ಐತೆ ಅವ್ರದ್ದು ನಾನು ಪ್ರತಿಯೊಂದು ಊರಿಗೂ ವಿಲೇಜ್ ಅಕೌಂಟೆಂಟ್ ಆಫೀಸ್ ಕಟ್ಟಡ ಕಟ್ಟಿಸ್ಕೊಡೋ ಜವಾಬ್ದಾರಿನೊಂದು ನಾನು ಮಾಡ್ತೀನಿ ಈಗ ಆಲ್ರೆಡಿ ಎಲ್ಲೆಲ್ಲಿ ಜಾಗ ಅದವೋ ಅವಕ್ಕೆ ಕಟ್ಟಡ ಕಟ್ಟಲಿ ಚಾಲನೆ ಕೊಡ್ತೀನಿ ನಾನು ಶೀಘ್ರದಲ್ಲಿ ಅಂತ ಹೇಳಿದರು ಸೊ ಇಷ್ಟೆಲ್ಲ ಮಾಡಿಕೊಂಡು ಬಂದಿದ್ದೀವಿ și ceilalți mai mult, mult,